ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ಸಂಘದ ರಾಜ್ಯಾಧ್ಯಕ್ಷರಾದ ಸಕನಹಳ್ಳಿ ಕುಪೇಂದ್ರ ನೇತೃತ್ವದಲ್ಲಿ ಬಂಗಾರಪೇಟೆ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟಗಾರರ ವಿರುದ್ಧ ಪಟ್ಟಣದ ಅಬಕಾರಿ ಇಲಾಖೆ ಮುಂದೆ ಪ್ರತಿಭಟಿಸಲಾಯಿತು.
ಎಷ್ಟು ಬಾರ್ಗಳಿದೆ, ಎಷ್ಟು ಲೈಸೆನ್ಸ್ ಇದೆ ಯಾರಿಗೂ ಗೊತ್ತಿಲ್ಲ ಕ್ಲೀನಾಗಿ. ಒಂದು ಲೈಸೆನ್ಸ್ಗೆ ಎರಡು ಮೂರು ಬಾರ್ ಲೈಸೆನ್ಸ್, ಎರಡು ಮೂರು ಬಾರ್ ನಡ್ಸತ್ತಾರೆ ಕ್ಲೀನಾಗಿ. ಅದ್ರ ಬಗ್ಗೆ ಮಾಹಿತಿ ಕೊಡ್ಬೇಕು ಮೇಡಮ್ ಅವ್ರು ಕೊಡ್ಬೇಕು. ಇಲ್ಲ ಯಾವ ಅಂತ ಇದಿಲ್ಲ. ಈಗ ಎಕ್ಸಾಂಪಲ್ ತಗೊಳ್ಳಿ, ಇದರಲ್ಲಿ ತಮಿಳ್ನಲ್ಲಿ ಬಾರ್ಡ್ರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಒಂದಿತ್ತು, ಈಗ ಕಾಡಲ್ಲಿ ಮಾಡಿದ್ದಾರೆ ಎರಡು ಲೈಸೆನ್ಸ್. ಅದೇನೋ ಅಗತ್ಯವೇ ನನಗೆ ಗೊತ್ತಾದ ಮಟ್ಟಕ್ಕೆ. ಮತ್ತೆ ಇದರಲ್ಲಿ
ಕನಿಷ್ಠ ಪಕ್ಷ ಎರಡರಿಂದ ಮೂರು ಸಾವಿರ ಜನ ಇರ್ತಾರೆ ಸರ್. ಬಟ್ ಜಸ್ಟ್ ಈಗ ಒಂದು ಮನವಿ, ಯಾಕಂದ್ರೆ ಜಾಸ್ತಿ ಕುಟುಂಬಗಳು ಬೀದಿಗೆ ಬರ್ತೈತೆ. ನಿಮ್ಗೆ ಗೊತ್ತಿಲ್ದಿರೋ ಇರೋಂಥ ವಿಚಾರಗಳೇನಿಲ್ಲ, ಎಲ್ಲ ಇಲ್ಲಿ ನೋಡಿ. ಇವರು ಉಪೇಂದ್ರಣ್ಣ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮಾಗೊಂದಿ
ಸರ್ ಮಾಗುಂದೆ ಪಂಚಾಯತಿ ಸರ್.
ಈಗ ಏನು ನಡೀತಾ ಇದೆ ಅಂದರೆ, ಬಾರುಗಳಲ್ಲಿ ಒಂದಷ್ಟು ಸೆನ್ಸಿಟಿವ್ ಏರಿಯಾಸ್ ಇರೋದು ಮತ್ತು ನಮ್ಮ ಕಮ್ಯುನಿಟಿ ಅವ್ರು ಜಾಸ್ತಿ ಇರೋಂಥ ಒಂದು, ಅಂದರೆ ಕೂಲಿ ಕೆಲಸ ಮಾಡೋಂಥವ್ರು ಜಾಸ್ತಿ ಇರೋಂಥ ಒಂದು ಏರಿಯಾಗಳಲ್ಲಿ ಬಾರುಗಳನ್ನ ಪರ್ಮಿಷನ್ ಕೊಡೋದಕ್ಕೆ ನಾವು ಬಿಟ್ಟಿಲ್ಲ. ಗಲಾಟೆ ಮಾಡಿ ಬೇಕಾದಷ್ಟು ಹೋರಾಟಗಳೆಲ್ಲ ಮಾಡಿ ಅವೆಲ್ಲ ಸ್ಟಾಪ್ ಮಾಡಿಸಿದ್ವಿ. ಇತ್ತೀಚೆಗೆ ಇತ್ತೀಚೆಗೆ ಜಾಸ್ತಿ ಏನಾಗ್ತಾ ಇದೆ ಅಂದರೆ, ಪ್ರತಿ ಊರಲ್ಲಿ ಒಂದು ಟೀ ಅಂಗಡಿ ಆಗ್ಬೋದು, ಚಿಲ್ಲರೆ ಅಂಗಡಿ ಆಗ್ಬೋದು, ಒಂದು ಮನೆಗಳಲ್ಲಾಗ್ಬೋದು, ಇವರು ಬಾರುಗಳಿಗೆ ಬಂದು ದೊಡ್ಡ ದೊಡ್ಡ ಕೇಸುಗಳು ಕೇಸುಗಳು ಸಾರಾಯಿಗಳ ಊರುಗಳಿಗೆ ತಗೊಂಡೋಗ್ಬಿಡೋದು. ಅಲ್ಲಿ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಜಾಸ್ತಿ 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 ಮಾರುವಂಥದ್ದು. ಅಲ್ಲಿರೋಂಥ ಒಂದು ಅಷ್ಟು ಕುಟುಂಬಗಳಿಗೆ ಅವರು ನೋಡಿ, ಈಗ ಕೂಲಿಗೆ ಹೋಗೋನು ಬೆಳಗ್ಗೆ ಎದ್ದು ಏಳು ಗಂಟೆ ಕೂಲಿಗೆ ಹೋಗೋನು ಏನು ಮಾಡ್ತಾನೆ, ಯಾರ ಮನೇಲಿ ಸಾರಾಯಿ ಸಿಗ್ತೈತೋ ಅವ್ರ ಮನೆಗೆ ಹೋಗಿ ಕುಡಿದ್ಬಿಟ್ಟು ಮತ್ತೆ ಬಂದು ಮನೇಲೇ ಮಲಗುವಂಥ ಕೆಲಸ ನಡೀತಾ ಇದೆ. ಜಾಸ್ತಿ ಕುಟುಂಬಗಳು ಬೀದಿ ಬರ್ತಾ ಇದೆ. ಇದಕ್ಕಿಂತ ಇಂಪಾರ್ಟೆಂಟ್ ಏನಂದರೆ, ಇಲ್ಲಿಗಲ್ ಆಗಿ ಈ ಹೋಟೆಲ್ ಮತ್ತು ಡಾಬಾಗಳಲ್ಲಿ ಕೂಡ ಇಲ್ಲಿಗಲ್ ಆಗಿ ಸಾರಾಯಿ ಮಾಡ್ತಾ ಇದ್ದಾರೆ. ಇದಕ್ಕೂ ಇಂಪಾರ್ಟೆಂಟ್ ಏನಂದರೆ ಗಾಂಜಾ ಸರ್. ಅದು ಎಲ್ಲಿ ಮಾಡ್ತಾರೋ, ಅದು ಏನು ಮಾಡ್ತಾರೋ, ಪ್ರತಿಯೊಬ್ಬರು ಗಾಂಜಾ ಗಾಂಜಾ ಗಾಂಜಾ. ಏಳನೇ ಕ್ಲಾಸ್, ಎಂಟನೇ ಕ್ಲಾಸ್, ಒಂಬತ್ತನೇ ಕ್ಲಾಸ್ ಮಕ್ಕಳು ಕೂಡ ಗಾಂಜಾ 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 ಅಂತ ತಾಳಾಗ್ತಾ ಇದ್ದಾರೆ. ದಯವಿಟ್ಟು ಈ ಎಲ್ಲ ಪೂರ್ತಿ ವಿಚಾರಗಳನ್ನ ನೀವು ಕಂಟ್ರೋಲ್ ತಗೊಬೇಕು. ಮಾಗೊಂದೇ ಅನ್ನೋ ಒಂದೇ ಒಂದು ಊರಲ್ಲಿ ಸುಮಾರು ಐದು ಕಡೆ ಮಾಡ್ತಾ ಇದ್ದಾರೆ ಸರ್. ಈಗ ನೀವು ಆಫೀಸಲ್ಲಿ ಇರ್ತೀರಾ, ಅಟ್ಲೀಸ್ಟ್ ನಿಮ್ಮ ಇನ್ಸ್ಪೆಕ್ಟ್ರು ಅಥವಾ ನಿಮ್ಮ ಸಿಬ್ಬಂದಿಗಳು ಯಾರಾದರೂ ಹೋಗಿ ಒಂದು ನಾಲ್ಕು ಜನನ ಅರೆಸ್ಟ್ ಮಾಡಿದ್ರೆ ಬೇರೆಯವ್ರು ಮಾಡಲ್ಲ ಸರ್.
ಅದಲ್ಲ ಒಂದೇ ಸರ್, ಒಂದೇ ಸರ್ ನಿಮ್ಮಲ್ಲಿ. ಈಗ ನೀವೇನು ಮಾಡಬೇಕು, ಕಳ್ಳರು ಹಿಡಿಯುವಂಥ ಕೆಲಸ ನೀವು ಮಾಡಬೇಕು. ಇದೇನಾಗಿದೆ ಅಂದರೆ ಕಳ್ಳರಿಗೆ ನೀವೇ ಸಪೋರ್ಟ್ ಮಾಡೋ ಥರ ಆಗ್ಬಿಟ್ಟಿದೆ ಕ್ಲೀನಾಗಿ. ಕಾರಣ ಏನಂದ್ರೆ ಅದು ನೀವು ಅನ್ನೋದಿಲ್ಲ ಸರ್, ಅಲ್ಲ ನಾನು ತಪ್ಪು ತಿಳ್ಕೊಬೇಡಿ. ಇಲ್ಲೇನೋ ನಾವು ಇಂಟಿಮೇಷನ್ ಕೊಟ್ಟರೆ ಮತ್ತೆ ಕರೆಕ್ಟಾಗಿ ಹೇಳಿದ್ದಾರೆ, ಕುಪೇಂದ್ರನ ಫೋನ್ ಮಾಡಿ ಹೇಳಿದ್ದು ಅಂತ ಬಿಟ್ಟು ಕರೆಕ್ಟಾಗಿ ಹೋಗುತ್ತೆ.
ಇಂಟಿಮೇಷನ್ ಅಲ್ಲಪ್ಪ, ಹೋರಾಟನೇ ಮಾಡೋದಿನ್ನ.
ಮತ್ತೆ ಎಲ್ಲ.